ನಮಸ್ಕಾರ ವೀಕ್ಷಕರೇ, ನಾವಿವತ್ತಿನ ವಿಡಿಯೋದಲ್ಲಿ ಬಾಲಿವುಡ್ನ ಫೇಮಸ್ ನಟಿಯವರ ಕುರಿತು ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿಸ್ತೇವೆ. ವೀಕ್ಷಕರೇ, ಇಲ್ಲೊಬ್ರು ನಟಿ ಇದ್ದಾರೆ. ಅವರು ಒಂದಲ್ಲ ಎರಡಲ್ಲ 9 ಫ್ಲಾಪ್ ಚಿತ್ರಗಳನ್ನು ನೀಡಿರುವ ಹೆಗ್ಗಳಿಕೆ ಇವ್ರದ್ದು. ಆದರೂ ಕೂಡ ಇವರ ಬೆಲೆ ಚೂರು ಕೂಡ ಕಡಿಮೆ ಆಗಿಲ್ಲ. ಅವಕಾಶಗಳಿಂದ ಕೂಡ ಇವರು ವಂಚಿತರಾಗಿಲ್ಲ. ಬದಲಿಗೆ ನಿರ್ಮಾಪಕರು ಇವರಿಗೆ 11 ಕೋಟಿ ರೂಪಾಯಿ ಸಂಭಾವನೆಯನ್ನ ನೀಡಿ ರತ್ನ ಗಂಬಳಿಯನ್ನ ಹಾಕಿ ಸ್ವಾಗತ ಕೊಡ್ತಾರೆ, ತಮ್ಮ ಚಿತ್ರಕ್ಕೆ ಆಯ್ಕೆ ಮಾಡಿಕೊಳ್ತಾರೆ. ಆ ನಾಯಕಿ ಬೇರೆ ಯಾರು ಅಲ್ಲ, ಅವರೇ ನಮ್ಮ ತಾಪ್ಸಿ ಪನ್ನು. ಹೌದು ವೀಕ್ಷಕರೇ, ಸಾಮಾಜಿಕವಾಗಿ ಅದೇನೇ ನಡೆದರೂ ಕೂಡ ಅದಕ್ಕೂ ತಮಗೂ ಸಂಬಂಧ ಇಲ್ಲ ಅಂತ ಸುಮ್ಮನೆ ಕೂರುವ ತಾರೆಯರೇ ಈಗಿನ ಕಾಲದಲ್ಲಿ ಹೆಚ್ಚು. ಆದರೆ ಇವರು ತಾಪ್ಸಿ ಪನ್ನುವರು ಇದಕ್ಕೆ ತದ್ವಿರುದ್ಧ. ಯಾಕಂದ್ರೆ ಎದ್ದು ಬಂದು ಎದೆಗೆ ಒದ್ರು ಚಿಂತೆ ಇಲ್ಲ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳುವ ಛಾತಿಯನ್ನ ಹೊಂದಿರುವ ನಟಿ ಇವರು. ಇವರು ತಮ್ಮ ಚಿತ್ರ ಜೀವನವನ್ನ ಶುರು ಮಾಡಿದ್ದು ದಕ್ಷಿಣ ಭಾರತದಿಂದ. ಆದರೆ ಅಲ್ಲಿ ಕೇವಲ ಮರಸುತ್ತುವ ಪಾತ್ರಗಳಿಗಷ್ಟೇ ತಾಪ್ಸಿ ಪನ್ನು ಸೀಮಿತವಾಗಿದ್ರು. ಹಾಗಾಗಿ ಏನೋ ಬೇಸತ್ತು ಬಾಲಿವುಡ್ಗೆ ವಲಸೆ ಹೋದರು. ಸದ್ಯ ಹಿಂದಿ ಚಿತ್ರರಂಗದಲ್ಲಿ 11 ವರ್ಷಗಳನ್ನು ಪೂರೈಸಿದ್ದಾರೆ ಈ ನಟಿ. ಈ ನಟಿಯವರು 11 ವರ್ಷದಲ್ಲಿ ಹತ್ತಾರು ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಜುಡ್ವಾ 2, ಬೇಬಿ, ಮನ್ಮರ್ಜಿಯಾ, ಡಂಕಿ ಅಂತಹ ಕಮರ್ಷಿಯಲ್ ಚಿತ್ರಗಳನ್ನು ಮಾಡಿದ್ದಾರೆ. ಇನ್ನು ಪಿಂಕ್ ನಾಮ್ ಶಬಾನಾ, ಗೇಮ್ ಓವರ್, ಬದ್ಲಾ ಸೇರಿ ಅನೇಕ ಮಹಿಳಾ ಪ್ರಧಾನ ಚಿತ್ರಗಳನ್ನು ಕೂಡ ಇವರು ಮಾಡಿದ್ದಾರೆ. ಇಂತಹ ತಾಪ್ಸಿ ಪನ್ನು ಈಗ 11 ವರ್ಷದಲ್ಲಿ 9 ಫ್ಲಾಪ್ ಚಿತ್ರಗಳನ್ನು ನೀಡಿದ್ದಾರೆ. ಇನ್ನು ಕೇವಲ ತಾಪ್ಸಿ ಹೆಸರು ಇರುವ ಕಾರಣಕ್ಕೆ ಚಿತ್ರ ಗೆದ್ದ ಉದಾಹರಣೆ ಕೂಡ ಇಲ್ಲ. ಆದರೂ ತಾಪ್ಸಿಗೆ ಚಿನ್ನದ ಬೇಡಿಕೆ ಬಾಲಿವುಡ್ನಲ್ಲಿದೆ. ಇದು ಅನೇಕ ನಾಯಕಿಯರಿಗೆ ಅಚ್ಚರಿ ಅಚ್ಚರಿ ಅನಿಸಿದೆ ಹಾಗೂ ಇನ್ನು ಕೆಲವು ನಾಯಕರಿಗೆ ಇದು ಹೊಟ್ಟೆ ಉರಿಗೆ ಕೂಡ ಕಾರಣವಾಗಿದೆ. ಅಂದ ಹಾಗೆ ಚಿತ್ರವೊಂದಕ್ಕೆ 11 ಕೋಟಿ ರೂಪಾಯಿ ಸಂಭಾವನೆ ಪಡೆಯುವ ತಾಪ್ಸಿ ಪನ್ನು ತಮ್ಮ ಅಂದ ಚಂದ ಸೌಂದರ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ತಿಂಗಳಿಗೆ 1 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡ್ತಾರೆ. ಖುದ್ದು ಈ ಹಿಂದೆ ಲಲ್ಲನ್ ಟಾಪ್ಗೆ ನೀಡಿದ ಸಂದರ್ಶನದಲ್ಲಿ ಈ ಒಂದು ಮಾಹಿತಿಯನ್ನು ಅವರು ಬಹಿರಂಗಪಡಿಸಿದರು. ಅವರು ನನ್ನ ಪ್ರತಿ ಚಿತ್ರದೊಂದಿಗೆ ನನ್ನ ಆಹಾರ ಕ್ರಮ ಬದಲಾಗುತ್ತೆ. ಈ ಹಿಂದೆ ಹೇಳಿದ ತಾಪ್ಸಿ ಪನ್ನು ಪ್ರತಿ 4 ಅಥವಾ 5 ವರ್ಷದ ನಂತರ ನಮ್ಮ ದೇಹ ಬದಲಾಗುತ್ತೆ, ಚಯಾಪಚಯ ಕ್ರಿಯೆ ಬದಲಾಗುತ್ತೆ, ನಮ್ಮಲ್ಲಿ ಹೆಚ್ಚಿನವರಿಗೆ ವೃತ್ತಿಪರರ ಸಲಹೆ ಅಗತ್ಯ ಇರುತ್ತೆ ಅಂತ ತಾಪ್ಸಿ ಪನ್ನು ಹೇಳಿದ್ದಾರೆ. ನಾವು ಯಾವ ನಗರ ಅಥವಾ ಯಾವ ದೇಶದಲ್ಲಿದ್ದೇವೆ ಅನ್ನುವ ಆಧಾರದ ಮೇಲೆ ನನ್ನ ಡಯಟ್ ಪ್ಲಾನ್ ಸಿದ್ಧವಾಗುತ್ತೆ ಅಂತ ಈ ನಟಿ ಹೇಳಿದ್ದಾರೆ.